ಜನ್ಮ ಶತಾಬ್ದಿಯನ್ನು ನಾವು ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೇವೆ. ಬೆಳಗಿನಿಂದ ಬೆಳಗ್ಗೆ ಡಾಕ್ಟರ್ ರಾಜ್ಕುಮಾರ್ ಅವರ ವಾರ್ಡಲ್ಲಿ ನಾವು ಗಿಡ ನೆಡುವ ಕಾರ್ಯಕ್ರಮವನ್ನು ಆರಂಭಿಸಿ, ತದನಂತರ ಮಾರುತಿ ಮಂದಿರ ಆಂಜನೇಯ ಗುಡಿಯ ಪಕ್ಕದಲ್ಲಿ ಅಟಲ್ಜಿರವರ ಒಂದು ಅದ್ಭುತವಾದ ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಹಾಗೆಯೇ ಈಗ ತಾನೇ ಬಡ ಹೆಣ್ಣು ಮಕ್ಕಳಿಗೆ ಹೆರಿಗೆ ಆಸ್ಪತ್ರೆಗೆ ಹೋಗ್ಬಿಟ್ಟು ಸುಮಾರು ನೂರಾರು ಜನರಿಗೆ ಹಣ್ಣು ಹಂಪಲನ್ನು ವಿತರಣೆ ಮಾಡಿದ್ದೇವೆ. ಈಗ ಮಂಡಲದ ಕಚೇರಿಯಲ್ಲಿ ನಾವು ಅಟಲ್ಜಿರವರ ಶತಾಬ್ದಿಯ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಈಗಾಗಲೇ ಅಟಲ್ಜಿರವರ ಬಗ್ಗೆ ಪ್ರತಿಯೊಬ್ಬರಿಗೆ ಹಲವಾರು ರೀತಿಯ ಮಾಹಿತಿಯನ್ನು ಕೊಟ್ಟಿದ್ದೇವೆ. ಈಗಾಗಲೇ ನಾನು ಹೇಳಿದೆ, ಒಬ್ಬ ಸಾಮಾನ್ಯ ಕರ್ತ ಕಾರ್ಯಕರ್ತನನ್ನು ಒಬ್ಬ ದೊಡ್ಡ ನಾಯಕ ಯಾವ ರೀತಿ ನೋಡ್ಕೊಳ್ತಾರೆ ಅನ್ನೋದಕ್ಕೆ ಅದಕ್ಕೆ ಯಾರಾದರೂ ಮೇರು ವ್ಯಕ್ತಿತ್ವದ ನಾಯಕ ಇದ್ರೆ ಅದು ಅಟಲ್ಜಿರವರು ಮಾತ್ರ ಅದಕ್ಕೆ ಸರಿಸಮಾನ. ಸಾಮಾನ್ಯ ಕಾರ್ಯಕರ್ತನ ಮನೆಗೆ ಹೋಗುವಾಗ ಕಾರ್ಯಕರ್ತನ ಬೈಕಲ್ಲೇ ಕಾರಲ್ಲೇ ಹೋಗುವಂಥದ್ದು. ಅದೇ ರೀತಿ ಒಬ್ಬ ಸಾಮಾನ್ಯ ಕಾರ್ಯಕರ್ತನ ಮನೆಯಲ್ಲೇ ಹೋಗಿ ಆ ಕಾರ್ಯಕ್ರಮ ಮುಗಿಯುವವರೆಗೂ ಆ ರಾತ್ರಿ ತಂಗಬೇಕಾದ್ರೆ ಆ ಒಬ್ಬ ಕಾರ್ಯಕರ್ತನ ಮನೆಯಲ್ಲಿ ತಂಗುವಂಥದ್ದು. ಇಂತಹ ಹಲವಾರು ಒಬ್ಬ ನಾಯಕನ ನಾಯಕತ್ವದ ಗುಣ ಏನನ್ನೋದು. ಏ ಬನ್ರಪ್ಪ, ನೀವೇ ಮಾತಾಡಿ ಹಾಗಾದ್ರೆ. ನಾಯಕತ್ವದ ಗುಣ ಏನನ್ನೋದು ಏನಾದರೂ ಕಾರ್ಯಕರ್ತರು ಕಲಿಬೇಕಾದ್ರೆ ಅದು ಅಟಲ್ಜಿರವರ ಒಂದು ಮಾರ್ಗದರ್ಶನ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಬೆಳಗ್ಗೆ ನಾನು ಅಟಲ್ಜಿರವರ ಬಗ್ಗೆ ತಿಳ್ಕೊಳ್ಬೇಕಂತ ಕೆಲವು ಮಾಹಿತಿಯನ್ನು ತಿಳ್ಕೊಂಡೆ. ಆವಾಗ ಸನ್ಮಾನ್ಯ ಅಟಲ್ಜಿರವರು, ಸನ್ಮಾನ್ಯ ದಿವಂಗತ ಅನಂತಕುಮಾರ್ ಅವರು, ಯಡಿಯೂರಪ್ಪರವರು, ಶಂಕರ್ ಮೂರ್ತಿಯವರು, ರಾಮಚಂದ್ರೇಗೌಡರ ಒಡನಾಟವನ್ನು ತಿಳ್ಕೊಂಡೆ. ಅಟಲ್ಜಿರವರು ಮೊದಲನೇ ಬಾರಿ ಪ್ರಧಾನಮಂತ್ರಿ ಆದಾಗ ಗೋವಾಕ್ಕೆ ಹೋಗಿದ್ರು. ಗೋವಾಕ್ಕೆ ಹೋದ ಸಂದರ್ಭದಲ್ಲಿ ಒಬ್ಬ ಅಟಲ್ಜಿ ಅವರು ಬಹಳ ದೊಡ್ಡ ಕವಿಯತ್ರಿ. ಅವರು ಹೇಳುವಂಥ ಶಾಯರಿ, ಅವರು ಹೇಳುವಂಥ ಭಾಷಣ. ಅಟಲ್ಜಿರವರು ಹೀಗೆ ಯಾವುದೇ ಒಂದು ಕಾರ್ಯಕ್ರಮ ಆದರೆ ಒಂದು ಇಪ್ಪತ್ತೈದು ಜನ ಇದ್ರು ಬಂದು ಅಟಲ್ಜಿರವರು ಭಾಷಣ ಮಾಡ್ತಾರೆ. ಅವರಿಗೆ ನಾನು ಬರುವ ಕಾರ್ಯಕ್ರಮಕ್ಕೆ ಲಕ್ಷ ಜನ ಇರಬೇಕು, ನಾನು ಬರುವ ಕಾರ್ಯಕ್ರಮಕ್ಕೆ ಸಾವಿರಾರು ಜನ ಇರಬೇಕು ಅನ್ನೋ ಭಾವನೆ ಇಲ್ಲ. ಹಾಗೇನೆ ಗೋವಾಕ್ಕೆ ಹೋದಾಗ ಯಾರಾದರೂ ಹಾಡಾಡ್ರಪ್ಪ ಅಂತ ಹೇಳಿದ್ರಂತೆ. ಯಾರು ಹಾಡಾಡ್ತೀರಿ ಯಾರು ಹಾಡಾಡ್ತೀರಿ ಅಂತ ಹೇಳಿದಾಗ ಅಟಲ್ಜಿರವ್ರ ಮುಂದೆ ಹಾಡಾಡ್ಬೇಕಾದ್ರೆ ಯೋಚನೆ ಮಾಡ್ತಾರೆ. ಆವಾಗ ಅನಂತಕುಮಾರ್ ಅವರು ಎದ್ದು ಹೇಳಿದ್ರಂತೆ, ಈಶ್ವರಪ್ಪ ಅವರು ಬಹಳ ಚೆನ್ನಾಗಿ ಹಾಡಾಡ್ತಾರೆ, ಈಶ್ವರಪ್ಪ ಅವ್ರ ಹಾಡಾಡ್ತಾರೆ ಅಂತ. ಓಕೆ ಈಶ್ವರಪ್ಪ ಜಿ ಹಾಡು ಗಾನಗಾಯಿ ಅಂತ ಹೇಳ್ಬಿಟ್ಟು ಸ್ಟಾರ್ಟ್ ಮಾಡಿದ್ರು. ಆವಾಗ ಈಶ್ವರಪ್ಪ ಅವರು ಒಂದೇ ಸರಿ ತಬ್ಬಿಬ್ಬಾದ್ರಂತೆ. ಇದು ಈಶ್ವರಪ್ಪ ಅವರ ಬಾಯಲ್ಲಿ ಕೇಳಿದಂತ ಮಾತು. ತಬ್ಬಿಬ್ಬಾದ್ರಂತೆ. ಕೊನೆಗೆ ಎದ್ದು ಬಿಟ್ಟು ನ್ಯಾಷನಲ್ ಅಂತ ಮಾಡ್ಬಿಟ್ರಂತೆ. ಈಶ್ವರಪ್ಪ ಯಾಕಂದ್ರೆ ಅಟಲ್ಜಿರವರು ಹೇಳಿದ್ರೆ ನಾವು ಏನಾದರೂ ಮಾಡ್ಲೇಬೇಕನ್ನೋ ಭಾವನೆ, ಹೇಳಲಿಲ್ಲ ಅಂದ್ರೆ ಏನು ಆಡಕ್ ಬರಲ್ಲ ಅಂತ, ಅಧಿಕಾರ ಮಾತ್ರ ಬೇಕಾ ಮಿಕ್ಕಿದ್ ಬೇಡವಾ ಅಂತ ಕೇಳುವಂತ ಪರಿಸ್ಥಿತಿ. ಹಾಗಾಗಿ ಅಂತ ಒಂದು ಸ್ವಭಾವ, ಅಂತ ಒಂದು ವ್ಯಕ್ತಿತ್ವ. ಅದೇ ಜನತಾ ಪಾರ್ಟಿಯನ್ನು ಅಧಿಕಾರಕ್ಕೆ ತರಬೇಕಂತ ನಿರಂತರವಾಗಿ ಕರ್ನಾಟಕದ ಜೊತೆ ಹಗಲಿರುಳು ಅವರ ನೇರವಾಗಿ ಕರ್ನಾಟಕದ ಜೊತೆ ಸಂಬಂಧವನ್ನು ಇಟ್ಕೊಂಡವರು ಅಟಲ್ಜಿರವರು. ಒಂದ್ ಬಾರಿ ಅಟಲ್ಜಿರವರು ಬಂದ್ರಂತೆ, ಎಲ್ಲಿ ಕರ್ನಾಟಕಕ್ಕೆ ಬಂದ್ರು. ಕರ್ನಾಟಕಕ್ಕೆ ಬಂದ್ಬಿಟ್ಟು ಅಟಲ್ಜಿರವರು ಯಾವುದೋ ಒಂದು ಚಿಕ್ಕ ಗೆಸ್ಟ್ ಹೌಸ್ ಅಲ್ಲಿ, ಅಲ್ಲಿ ಯಾರು ಕಾರ್ಯಕರ್ತರ ಮನೆಯಲ್ಲಿ ಇರಕ್ಕಾಗಿಲ್ಲ, ಒಂದು ಗೆಸ್ಟ್ ಹೌಸ್ ಅಲ್ಲಿ ಇದ್ರಂತೆ. ಯಾರೋ ಒಬ್ಬ ಕಾರ್ಯಕರ್ತ, ಸಾಮಾನ್ಯ ಕಾರ್ಯಕರ್ತನ ಜಯದೇವ್ ತರದವನು ಅವರಿಗೆ ನೋಡಕ್ಕೆ ನೇಮಿಸಿದ್ರು. ನೇಮಿಸಿದಂತ ಸಂದರ್ಭದಲ್ಲಿ ಅಟಲ್ಜಿರವರು ಬರುವಾಗ ಟೂತ್ ಪೇಸ್ಟ್ ಬಿಟ್ಟು ಬಂದಿದ್ದಾರಂತೆ, ತರಲಿಲ್ಲ. ಒಂದು ಕೈ ಚೀಲದಲ್ಲಿ ಎಲ್ಲವನ್ನು ತರುವಂತವ್ರು, ಪೇಸ್ಟ್ ತಂದಿಲ್ಲ ಅಲ್ಲ ಅಂತ ಹೇಳ್ಬಿಟ್ಟು ಕಾರ್ಯಕರ್ತನಿಗೆ ಹೇಳಂತೆ, ಕ್ರೀಮ್ ನಹೀ ಮೇರೆ ಕೋ ಟೀತ್ ಟೀತ್ ವಾಶ್ ಕರ್ನೆ ಕಾ ವೋ ಕ್ರೀಮ್ ಲಾವ್ ಅಂದ್ರು.
ಪ್ರಶ್ನೆ.
ಅವನು ಏನು ಕಾಲ್ಗೇಟ್ ಹೇಳಿದ್ರ, ಬ್ರಷ್ ಹೇಳಿದ್ರ, ಪೇಸ್ಟ್ ಹೇಳಿದ್ರ, ಏನೂ ಗೊತ್ತಾಗಿಲ್ಲ ಅಂತೆ. ಅವನು ಓಡೋಗ್ಬಿಟ್ಟು ಶೇವಿಂಗ್ ಕ್ರೀಮ್ ತಂದ್ಬಿಟ್ಟ, ಓಡೋಗ್ಬಿಟ್ಟು ಶೇವಿಂಗ್ ಕ್ರೀಮ್ ತಂದ್ಬಿಟ್ಟ ಅಂತೆ. ಶೇವಿಂಗ್ ಕ್ರೀಮ್ ತಂದಾಗ ಆ ಕ್ರೀಮ್ ತೆಗೆದು ನೋಡಿದ್ರೆ ಶೇವಿಂಗ್ ಕ್ರೀಮ್ ಅಂತ. ಆಮೇಲೆ ನಾವಾದ್ರೆ ಏನ್ ಮಾಡ್ತೇವೆ, ಉಲ್ಲಾಸ ಈ ತರ ಮಾಡಿದ್ರೆ ನಾವು ಉಲ್ಲಾಸನಿಗೆ ಸುಪ್ರಭಾತ ಆಡ್ಬಿಡ್ತೇವೆ, ಪ್ರವೀಣ ಮಾಡಿದ್ರೆ ಸುಪ್ರಭಾತ. ಅವ್ರು ಹಾಗೆ ಮಾಡಿಲ್ಲ ಅಂತೆ. ಇಲ್ಲ, ಕಾರ್ಯಕರ್ತನಿಗೆ ನಾವು ನೋಯಿಸಬಾರ್ದಂತ ಆ ಕ್ರೀಮನ್ನು ತೆಗೆದು ಹಂಗೇನೆ ಬ್ರಷ್ ಅನ್ನು ವಾಶ್ ಮಾಡಿಕೊಂಡು ಬರೇ ಬ್ರಷ್ ಅಲ್ಲಿ ಬ್ರಷ್ ಮಾಡಿದಂತೆ. ಯಾಕಂದ್ರೆ ಒಬ್ಬ ಸಾಮಾನ್ಯ ಕಾರ್ಯಕರ್ತನಿಗೂ ನೋಯಿಸಬಾರ್ದು ಅನ್ನೋ ಒಂದು ಇಚ್ಛೆ ಇಚ್ಛೆ ಇದೆ ಅಲ್ಲ, ಅದು ಅಟಲ್ಜಿರವರ ಒಂದು ರಕ್ತದಲ್ಲಿ ಬಂದಂತ ವಿಷಯ.
ದೊಡ್ಡ ಗುಣ.
ಹಾಗಾಗಿ ಕಾರ್ಯಕರ್ತರನ್ನು ಯಾವ ರೀತಿ ನೋಡ್ಕೊಳ್ಬೇಕು, ಕಾರ್ಯಕರ್ತರನ್ನು ಎಷ್ಟು ಪ್ರೀತಿ ಮಾಡ್ಬೇಕು ಅನ್ನೋದು ಅಟಲ್ಜಿರವರ ಬಗ್ಗೆ ಸಾವಿರಾರು ಉದಾಹರಣೆ ಹೇಳ್ಬೋದು, ಸಾವಿರಾರು ವಿಷಯ ಹೇಳ್ಬೋದು. ಅಟಲ್ಜಿರವರು ಒಂದ್ ಬಾರಿ ಕರ್ನಾಟಕದಲ್ಲಿ ಕಾರ್ಯಕ್ರಮ ಸ್ಟಾರ್ಟ್ ಮಾಡಿದಾಗ ಒಂದೇ ದಿನ ಹದಿನೆಂಟು ಬಾರಿ ಹದಿನೆಂಟು ಕಡೆ ಕಾರ್ಯಕ್ರಮ ಮಾಡಿದ್ದಾರೆ. ಇವತ್ತಿನ ತರ ಹೆಲಿಕಾಪ್ಟರ್ ಇರ್ಲಿಲ್ಲ, ಇವತ್ತಿನ ತರ ಎ ಸಿ ಕಾರ್ ಇರ್ಲಿಲ್ಲ, ಯಾವ ಗಾಡಿ ಸಿಕ್ಕುತ್ತಾ ಆ ಗಾಡಿ ಹತ್ಕೊಂಡು ಹೋಗ್ತಾ ಇದ್ರಂತೆ. ಹದಿನೆಂಟು ಕಡೆ. ಅಲ್ಲಿ ಐವತ್ತು ಜನ ಇದೆಯಾ, ನೂರು ಜನ ಇದೆಯಾ, ಇಪ್ಪತ್ತೈದು ಜನ ಇದೆಯಾ, ಸಾವಿರ ಜನ ಇದೆಯಾ, ಬೇಕಾಗಿಲ್ಲ. ನನ್ನ ಕಾರ್ಯಕರ್ತ ನನ್ನನ್ನು ಕರೆದಿದ್ದಾನೆ, ಲೋಕಲ್ ಆಗಿ ಎಲ್ಲೆಲ್ಲಿ ನಾನು ಅವ್ರು ಕರೀತಾರ ಅಲ್ಲಿ ಹೋಗ್ಬೇಕನ್ನೋ ಇಚ್ಛೆ. ಹಾಗೆ ಇಂಥ ಅಟಲ್ಜಿರವರ ವಿಷಯ ನಾವು ತಿಳ್ಕೊಳ್ಬೇಕಾದ್ರೆ ಎಲ್ಲಿ ನಾವು ಹುಡ್ಕೊಂಡು ಹೋಗ್ಬೇಕಾಗಿಲ್ಲ. ನಾವು ಅಟಲ್ಜಿರವರ ವಿಷಯ ತಿಳ್ಕೊಳ್ಬೇಕಾದ್ರೆ ಕೇವಲ ನಾವು ಯೂಟ್ಯೂಬ್ಗೆ ಹೋದ್ರೆ ಸಾಕು. ಅಟಲ್ಜಿರವರ ಕನ್ನಡ ಸಾರಾಂಶ ಅಂತ ಕೇಳಿದ್ರು ಹೇಳ್ತಾರೆ, ಹಿಂದಿ ಹೇಳ್ತಾರೆ, ಇಂಗ್ಲಿಷ್ ಹೇಳ್ತಾರೆ, ಎಲ್ಲ ಹೇಳ್ತಾರೆ. ಹಾಗೆ ಅವತ್ತೇ ಹೇಳಿದ್ರಂತೆ ಅಟಲ್ಜಿರವರು, ಯಾವಾಗ ಇವನು ಬ್ರಷ್ ಮಾಡೋಕ್ಕೆ ಕ್ರೀಮ್ ಕೊಡು ಅಂದಾಗ ಯಾವಾಗ ಶೇವಿಂಗ್ ಕ್ರೀಮ್ ಕೊಟ್ಟು ತನ್ನ ಆವಾಗ ಹೇಳಿದಂತೆ, ಇನ್ನು ಇಪ್ಪತ್ತು ವರ್ಷ ಬೇಕು ಕರ್ನಾಟಕದಲ್ಲಿ ಭಾರತೀಯ ಜನತಾ ಪಾರ್ಟಿ ಅಧಿಕಾರಕ್ಕೆ ಬರ್ಬೇಕಂತ ಹೇಳಿದ್ರು. ಆ ಇಪ್ಪತ್ತು ವರ್ಷ ಕಳೆದೇ ನಮಗೆ ಇಲ್ಲಿ ಅಧಿಕಾರ ಸಿಕ್ಕಿದ್ದು. ಯಾಕಂದ್ರೆ ಅಟಲ್ಜಿರವರ ವ್ಯಕ್ತಿತ್ವ, ಅಟಲ್ಜಿರವರ ದೂರದೃಷ್ಟಿ ಆ ರೀತಿ ಇದೆ. ಅವರು ಅದೇ ಲೆಕ್ಕಾಚಾರದಲ್ಲಿ ಹೇಳಿದ್ರು. ಅನಂತಕುಮಾರ್ ಅವರ ಅವರ ಒಡನಾಟ, ಯಡಿಯೂರಪ್ಪ ಅವರ ಒಡನಾಟ, ನಮ್ಮಲ್ಲಿರುವಂತ ಶಂಕರಮೂರ್ತಿ ಅವರು, ರಾಮಚಂದ್ರೇಗೌಡರು, ಇವರೆಲ್ಲ ಅಟಲ್ಜಿರವರ ಜೊತೆ ಬಹಳಷ್ಟು ಹತ್ತಿರದಲ್ಲಿದ್ದಂಥ ವ್ಯಕ್ತಿಗಳು. ಯಾವುದೇ ಕಾರಣಕ್ಕೂ ಅವರೊಂದು ನಾನೊಬ್ಬ ದೊಡ್ಡ ರಾಷ್ಟ್ರ ನಾಯಕ ಅಂತ ಬಿಂಬಿಸ್ಕೊಂಡಂತ ವ್ಯಕ್ತಿ ಅಲ್ಲ ಅಂತ ಹೇಳ್ತಾ ಬಂದಂತ ನಿಮ್ಗೆ ಮತ್ತೊಮ್ಮೆ ನಾನು ಅಭಿನಂದನೆ ಸಲ್ಲಿಸ್ತಾ, ನಂಜಪ್ಪಾಜಿ ಇದ್ದಾರೆ, ಅವರೊಂದು ಎರಡು ಮಾತನ್ನು ಅಟಲ್ಜಿರವರ ಬಗ್ಗೆ ಮಾತಾಡ್ತಾರೆ. ನೀವೆಲ್ಲ ಗಂಟೆಗಟ್ಟಲೆ ಮಾತಾಡ್ತೀವಿ, ಮಾತಾಡ್ಲಿ ಅವರು. ಒಬ್ರು ಹೆಣ್ಮಗಳು ಯಾರಾದ್ರೂ ಮಾತಾಡಕ್ ರೆಡಿ ಆಗ್ಬೇಕೀಗ.
ಹಾಗೆ
ರಾಜೇಶ್ವರಿ ಮೇಡಮ್ ಮಾತಾಡ್ತಾರೆ.
ಮಾಧ್ಯಮದ ಭಗಿನಿಯರೇ, ಇಲ್ಲಿ ಇರ್ತಕ್ಕಂಥ ನಾವೆಲ್ಲರೂ ಸಾಕಷ್ಟು ಜನ ಗೋವಿಂದರಾಜ ವಿಧಾನಸಭೆಯಿಂದ ನಮ್ಮ ನಾಯಕರುಗಳು ತಮಗೆ ತಿಳಿಸವ್ರೆ, ಸಾಕಷ್ಟು ಜನ ನಮ್ಮ ಮಾರುತಿ ಮಂದಿರಕ್ಕೆ ಬಂದಿದ್ದಾರೆ. ಏನು ಸಾವಿರದ ನಲವತ್ತೇಳನೇ ಇಸ್ವಿಯಲ್ಲಿ ನಮಗೆ ಸ್ವಾತಂತ್ರ್ಯ ಬಂತು. ಆ ಸ್ವಾತಂತ್ರ್ಯ ಬಂದಾಗ ಈ ಸ್ವಾತಂತ್ರ್ಯಕ್ಕೆ ಹೋರಾಟ ಮಾಡಿದಂಥ ಸಂಘ ಸಂಸ್ಥೆಗಳು ಏನೇನಿತ್ತು ಆ ಎಲ್ಲ ಪದಾಧಿಕಾರಿಗಳನ್ನ ಸೆಲೆಕ್ಟ್ ಮಾಡಿ ಒಂದು ಪಾರ್ಲಿಮೆಂಟ್ ರಚನೆ ಆಗ್ತದೆ. ಅದೇ ರೀತಿ ಅದರಲ್ಲಿ ಶ್ಯಾಮ್ ಪ್ರಕಾಶ್ ಮುಖರ್ಜಿಯವರು ಅದರಲ್ಲಿ ಮಂತ್ರಿ ಆಗ್ತಾರೆ, ಕೈಗಾರಿಕಾ ಮಂತ್ರಿ ಪ್ಲಸ್ ಜೊತೆ ಬೇರೆ ಒಂದು ಏನೋ ಅವ್ರ ಅವಕಾಶ ಅವ್ರಿಗೆಲ್ಲ ಅನಿಸುತ್ತೆ, ಅವ್ರನ್ನ ಸಂಪರ್ಕ ಮಾಡ್ತಾರೆ.
ಅಥವಾ ಹೇಳ್ತಾರೆ.
ಅದರ ಪ್ರಯುಕ್ತ ನಮ್ಮ ಜನಸಂಘ ಸ್ಥಾಪನೆ ಆಗ್ತದೆ ಐವತ್ತೊಂದನೇ ಇಸ್ವಿಲಿ. ಅದರ ಸಹ ಸಂಸ್ಥಾಪಕರು ಅಟಲ್ ಬಿಹಾರಿ ವಾಜಪೇಯಿ ಅವರು. ಅಂದರೆ ಅವರ ರಾಜಕೀಯ ಹಿನ್ನೆಲೆ ಸುಮಾರು ಅರವತ್ತು ಎಪ್ಪತ್ತು, ಬಹುಶಃ ಅವರು ಅವಾಗೆಲ್ಲ ಒಂದು ಇಪ್ಪತ್ತೈದು ಇಪ್ಪತ್ತಾರು ವರ್ಷ ವಯಸ್ಸಾಗಿತ್ತೇನೋ, ಇಪ್ಪತ್ತಾರು.
ಬೋಲೋ ಭಾರತ್ ಮಾತಾ ಕಿ. ಅಟಲ್ ಬಿಹಾರಿ ವಾಜಪೇಯಿ ಅವರಿಗೆ, ಭಾರತೀಯ ಜನತಾ ಪಕ್ಷಕ್ಕೆ.
ಬನ್ನಿ, ಹಿಡ್ಕೊಳ್ಳಿ, ತೆಗಿಬೇಡಿ, ಹಂಗೇನೆ ಹಾಕೊಳ್ಳಿ. ಓಕೆ, ಅಲ್ಲಿ
ಹಾಗೆ ಶಾಮಣ್ಣವರು ಬರಬೇಕು ಅಂತ ಮನವಿ ಮಾಡ್ತಾ ಇದ್ದೀವಿ. ಶಾಮಣ್ಣವರು ಆಗಮಿಸ್ಬೇಕು. ಹಾಗೆ ನಮ್ಮ ಹಿರಿಯರಾದಂಥ ಗಂಗಾಧರ್ ಅವರು ಬರಬೇಕು ಅಂತ
ಇಲ್ಲೇ ಇಲ್ಲೇ ಬಂದಿದ್ದಾರೆ.
ನಮ್ಮ ತರೀಕೆರೆ ಗುರುಮೂರ್ತಿ ಅವರು ಬರಬೇಕು ಅಂತ.
ಸರ್,
ನಮ್ಮ ಡಾಕ್ಟ್ರು
ವಿಡಿಯೋ ನಿಮ್ಮ ಕೈಯಾಗಿದೆ ಬರೀ.
ಡಾಕ್ಟರ್ ಫುಲ್ ಹೆಸರೇನು?
ಚಂದ್ರಶೇಖರ್ ಅವರು ಹಿರಿಯ ಕಾರ್ಯಕರ್ತರು.
ಇಲ್ಲ.
ವೇಲುವಣ್ಣ.
ವೆಂಕಟೇಶ್ ಬರ್ತದೆ, ಎಲ್ಲ ಬರ್ತದೆ.
ಹಾಗೆ ಆರ್ ವೆಂಕಟೇಶ್ ಅವರು ಬರ್ಬೇಕು ಅಂತ.
ಹಂಗೆ ಮಧ್ಯೆ ಬನ್ನಿ.
ಹಾಗೆ ನಮ್ಮ ಮಾಜಿ ಮಹಾನಗರ ಪಾಲಿಕೆ ಸದಸ್ಯರಾದ ರಾಜೇಶ್ವರಿ ಬಿಳಗೋಡವರು ಸನ್ಮಾನ ಮಾಡಬೇಕು ಅಂತ.
ಜಯರತ್ನ
ರಾಜೇಶ್ವರಿ ಬಿಳಗೋಡವರು ಕಾಣ್ಲಿ, ಆ ಕಡೆ ಈ ಕಡೆ ಸೈಡ್ ಬಂದ್ಬಿಡಿ. ನಮ್ಮ ಗುರುಗಳ ಫೋಟೋ ಕಾಣಲಿ. ಅಕ್ಕನಿಗೂ ಕೊಡ್ರಪ್ಪ. ಇದೆ ಇದೆ. ಯಾರು ಕೊಡ್ತಾರೆ? ಉಲ್ಟಾ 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 ಉಲ್ಟಾ. ಹಾ.
बोलो भारत माता की।
ಇವತ್ತು ತಮ್ಗೆಲ್ಲರಿಗೂ ಗೊತ್ತಿದೆ, ಬಹಳ ಸಂತೋಷದ ದಿನ. ಅಟಲ್ಜಿರವರ ಅಟಲ್ಜಿ ಜನ್ಮ ಶತಾಬ್ದಿಯನ್ನು ನಾವು ಆಚರಣೆ ಮಾಡ್ತಾ ಇದ್ದೇವೆ. ನಿರಂತರವಾಗಿ ಒಂದು ವರ್ಷಗಳ ಕಾಲ ಈ ಜನ್ಮ ಶತಾಬ್ದಿಯನ್ನು ನಾವು ಆಚರಣೆ ಮಾಡ್ಕೊಂಡ್ ಬರ್ತಾ ಇದ್ದೇವೆ. ಪಕ್ಷ ಮತ್ತೆ ರಾಷ್ಟ್ರದ ಸೂಚನೆ ಮೇರೆಗೆ ಇವತ್ತು ಬೆಳಗಿನಿಂದ ನಿರಂತರವಾಗಿ ಅಟಲ್ಜಿರವರ ಕಾರ್ಯಕ್ರಮವನ್ನು ಮಾಡುವ ಜೊತೆಗೆ ಅಟಲ್ಜಿರವರ ಜೊತೆ ಯಾರು ಒಡನಾಟವನ್ನು ಇಟ್ಕೊಂಡಿದ್ದೀರಾ ಅಂತ ಒಂದಷ್ಟು ಜನ ಹಿರಿಯ ಕಾರ್ಯಕರ್ತರನ್ನು ನಾವಿವತ್ತು ಗೌರವಿಸುವಂತ ಕೆಲಸವನ್ನು ಮಾಡಿದ್ದೇವೆ. ಬೆಳಗಿನಿಂದ ನಮ್ಮ ರಾಜ್ಕುಮಾರ್ ವಾರ್ಡ್ ಅಲ್ಲಿ ಗಿಡ ನೆಡುವ ಮುಖಾಂತರ ಪ್ರಾರಂಭವಾದ ಕಾರ್ಯಕ್ರಮ ಕ್ಷೇತ್ರದ ಎಲ್ಲ ವಾರ್ಡ್ಗಳಲ್ಲಿ ಇವತ್ತು ನಾವು ವಿಶೇಷವಾಗಿ ಈ ಕಾರ್ಯಕ್ರಮವನ್ನು ಆಚರಣೆ ಮಾಡೋ ಜೊತೆಗೆ ನಮ್ಮ ಗೋವಿಂದರಾಜನಗರ ಹೆರಿಗೆ ಆಸ್ಪತ್ರೆಯಲ್ಲಿ ನೂರಾರು ಜನ ಬಡವರಿಗೆ, ತಾಯಂದಿರಿಗೆ ಇವತ್ತು ಹಣ್ಣು ಹಂಪಲನ್ನು ಕೊಡುವ ಜೊತೆಗೆ ಇವತ್ತು ಒಂದು ಸಮಾಜಕ್ಕೆ ಒಳ್ಳೆಯವನ್ನು ಕೊಡುವ ಕೆಲಸವನ್ನು ಮಾಡಿದ್ದೇವೆ. ಅದೇ ರೀತಿ ಆಟೋ ಚಾಲಕರಿಗೆ ಬಟ್ಟೆಯನ್ನು ಕೊಡುವಂತಹ ಕೆಲಸ, ವಿವಿಧ ಕಾರ್ಯಕರ್ತರಿಗೆ ವಿವಿಧ ರೀತಿಯಲ್ಲಿ ಸಹಕಾರ ಸವಲತ್ತನ್ನು ಕೊಡುವ ರೀತಿಯಲ್ಲಿ ಇವತ್ತು ಅಟಲ್ಜಿರವರ ಮಾರ್ಗದರ್ಶನದಲ್ಲಿ ನೂರ ಒಂದನೇ ವರ್ಷದ ಈ ಹುಟ್ಟುಹಬ್ಬವನ್ನು ನಾವು ಆಚರಣೆ ಮಾಡ್ತಾ ಇದ್ದೇವೆ. ಇದಕ್ಕೆ ಬಂದಂತ ಎಲ್ಲ ಪಕ್ಷದ ಕಾರ್ಯಕರ್ತರಿಗೆ, ಹಿತೈಷಿಗಳಿಗೆ ನಾವು ಕೇವಲ ಒಂದೇ ಒಂದು ಮಾರ್ಗದರ್ಶನ ಕೊಟ್ಟಿದ್ದೇನೆಂದ್ರೆ, ಅಟಲ್ಜಿರವರು ಸಾವಿರಾರು ಸೂಚನೆಗಳನ್ನು ಕೊಟ್ಟಿದ್ದಾರೆ, ಒಳ್ಳೊಳ್ಳೆಯ ನಿದರ್ಶನಗಳು, ಮಾರ್ಗದರ್ಶನ ಕೊಟ್ಟಿದ್ದಾರೆ. ನಮ್ಮ ಜೀವನದಲ್ಲಿ ಯಾವುದಾದ್ರೂ ಒಂದು ಮಾರ್ಗದರ್ಶನವನ್ನು ನಾವು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡ್ರೆ ಖಂಡಿತವಾಗ್ಲೂ ಒಬ್ಬ ಸತ್ಪ್ರಜೆಯಾಗಿ, ಈ ದೇಶದ ಒಬ್ಬ ಒಳ್ಳೆಯ ನಾಯಕನಾಗಿ, ಒಬ್ಬ ಒಳ್ಳೆಯ ಪ್ರಜೆಯಾಗಿ ಬಾಳಕ್ಕೆ ಸಾಧ್ಯ ಅಂತ ಇವತ್ತೆಲ್ಲರಿಗೂ ನಾವೊಂದು ಮನವರಿಕೆ ಮಾಡಿದ್ದೇವೆ. ಖಂಡಿತವಾಗ್ಲೂ ಇಂತಹ ಸೂಚನೆಗಳು ನಮ್ಮ ಕಾರ್ಯಕರ್ತರು ಖಂಡಿತವಾಗ್ಲೂ ತೆಗೆದುಕೊಂಡು ಒಂದು ಒಳ್ಳೆಯ ಸತ್ಪ್ರಜೆಗಳಾಗ್ತಾರೆ ಅನ್ನೋದು ನಮ್ಮ ವಿಶ್ವಾಸ ಅಂತ ಹೇಳ್ತಾ ಬಂದಂತ ಎಲ್ಲ ಕಾರ್ಯಕರ್ತರಿಗೆ ಮತ್ತೊಮ್ಮೆ ನನ್ನ ಅಭಿನಂದನೆಗಳು.
ಎಲ್ಲ ಬಾಲಾಜಿ ಅವ್ರ ಕಾರ್ಯಕ್ರಮ.
ಇವತ್ತು ಅಟಲ್ ಬಿಹಾರಿ ವಾಜಪೇಯಿ ರವರ ಒಂದು ನೂರ ಒಂದನೇ ಸುಖಾಸನ ಕಾರ್ಯಕ್ರಮದ ಪ್ರಯುಕ್ತ ನಮ್ಮ ಗೋವಿಂದರಾಜನಗರ ವಿಧಾನಸಭಾ ಕ್ಷೇತ್ರದ ಭಾರತೀಯ ಜನತಾ ಪಕ್ಷದ ನಾಯಕರು ಮತ್ತು ಎಲ್ಲ ಕಾರ್ಯಕರ್ತ ಬಂಧುಗಳು ಸೇರಿ ನಮ್ಮ ಕ್ಷೇತ್ರದ ಉದ್ದಗಲಕ್ಕೂ ಅವರ ಒಂದು ಕಾರ್ಯಕ್ರಮ ದಕ್ಷತೆ, ಅವರು ನಮ್ಮ ಸಮಾಜಕ್ಕೆ ಕೊಟ್ಟಂತ ಒಂದು ಸೇವೆ, ಅವರು ನಮ್ಮ ದೇಶದ ಮ- ಮೂರು ಸಾರಿ ಪ್ರಧಾನಮಂತ್ರಿಗಳಾಗಿ ದೀನದಲಿತರಿಗೆ, ಕಾರ್ಮಿಕರಿಗೆ ಏನ್- ಯಾವ ರೀತಿ ಅವರು ಅನುಕೂಲವನ್ನು ಮಾಡಿಕೊಟ್ರು, ಅದ್ರ ಬಗ್ಗೆ ಎಲ್ಲ ಸಾಕಷ್ಟು ನಮ್ಮ ಕಾರ್ಯಕರ್ತರು ಮತ್ತು ಸಾರ್ವಜನಿಕರಿಗೆ ತಿಳುವಳಿಕೆ ಕೊಟ್ಟಿದ್ದೀವಿ ಸ್ನೇಹಿತರೆ. ಮತ್ತು ಅವರು ಅಜಾತ ಶತ್ರು ಅಂತ ಕರೀತಾ ಇದ್ರು. ಬಹುಶಃ ಸನ್ಮಾನ್ಯ ಅಟಲ್ ಬಿಹಾರಿ ವಾಜಪೇಯಿ ಅವರು ಏನೋ ಒಂದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಒಬ್ಬ ಪ್ರಚಾರಕರಾಗಿ ಜನಸಂಘ ಮತ್ತು ಭಾರತೀಯ ಜನತಾ ಪಕ್ಷದ ಒಂದು ನಿಷ್ಠೆಯನ್ನು ಒಂದು ಅವರು ಪ್ರಧಾನಮಂತ್ರಿ ಆಗಕ್ಕೆ ಕಾಯ್ಬೇಕಾಗಿದ್ದು ತೊಂಬತ್ತಾರು ಪ್ರಧಾನಮಂತ್ರಿ ಆದರು. ಬಹುಶಃ ಅವರೇನಾದರೂ ತಮ್ಮ ನಿಷ್ಠೆಯನ್ನು ಬದಲಾಯಿಸ್ಕೊಂಡಿದ್ದು ಬೇರೆ ಪಕ್ಷದವರು ಏನು ಅವರಿಗೆಲ್ಲ ಆಫರ್ ಮಾಡ್ತಾ ಇದ್ರು ಅದನ್ನ ಸ್ವೀಕಾರ ಮಾಡಿದ್ರೆ ಬಹುಶಃ ಅವರು ಅರವತ್ತು ಅರವತ್ತೈದು ಇಸ್ವಿಗೆ ಈ ದೇಶದ ಪ್ರಧಾನಮಂತ್ರಿಗಳಾಗ್ತಾ ಇದ್ರು. ಇವತ್ತಿನ ರಾಜಕಾರಣಿಗಳಿಗೆ, ದೇಶ ಮುನ್ನಡೆಸುವಂತ ಎಲ್ಲ ರಾಜಕಾರಣಿಗಳಿಗೆ ಅವರು ಮಾರ್ಗದರ್ಶನವನ್ನ ಇಟ್ಟೋಗಿದ್ದಾರೆ. ಆ ಮಾರ್ಗದರ್ಶನವನ್ನ ನಮ್ಮೆಲ್ಲ ರಾಜಕಾರಣಿಗಳು ಪಾಲನೆ ಮಾಡಿದರೆ ಭಾರತ್ ಮಾತೆ ಜಗನ್ಮಾತೆ ಆಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ ಅಂತ ಹೇಳಿ ತಮ್ಮ ಮೂಲಕ ನಾನು ತಿಳ್ಸಕ್ ಇಷ್ಟಪಡ್ತೀನಿ.